ಪಾಪಿ ಪಾಕಿಸ್ತಾನದ ರಕ್ತಬೀಜಾಸುರರು ಭಾರತದಲ್ಲಿ ನೆಲೆಸಿರುವ ದುಷ್ಟ ಕುತಂತ್ರದ ಆಟಕ್ಕೆ ಕಾಂಗ್ರೆಸ್ ಕುಮ್ಮಕ್ಕು ನೀಡುತ್ತಾ ಓಟಿನ ಆಸೆಯಿಂದ ಶ್ರೀರಕ್ಷೆ ನೀಡುತ್ತಾ ಬಂದಿದೆ. ಮುಂದೆ ನಿಮ್ಮ ಕುತಂತ್ರದ ಆಟ ನಡೆಯುವುದಿಲ್ಲ ಎಂದು ಶ್ರೀರಾಮ ಸೇನೆ ಸಂಸ್ಥಾಪಕ ರಾಷ್ಟ್ರೀಯ ಅಧ್ಯಕ್ಷ ಪ್ರಮೋದ್ ಮುತಾಲಿಕ್ ಎಚ್ಚರಿಕೆ ನೀಡಿದರು.
ಪಟ್ಟಣದ ಚನ್ನಕೇಶವ ಸ್ವಾಮಿ ದೇಗುಲದ ಮುಂಭಾಗದಲ್ಲಿ ವಿಶ್ವ ಹಿಂದೂ ಪರಿಷತ್ ಮತ್ತು ಬಜರಂಗದಳ ವತಿಯಿಂದ ಹಮ್ಮಿಕೊಂಡ ದತ್ತಮಾಲಾ ಅಭಿಯಾನ ದತ್ತ ಜಯಂತಿ ಮಹೋತ್ಸವ ಅಂಗವಾಗಿ ನಡೆದ ಬೃಹತ್ ಬೈಕ್ ಜಾಥಾ ಬಳಿಕ ನಡೆದ ಸಭೆಯಲ್ಲಿ ಮಾತನಾಡಿದ ಅವರು, ಸುಪ್ರೀಂ ಕೋರ್ಟ್ ಈಗಾಗಲೇ ಹಿಂದೂಗಳ ಆಸ್ತಿ ಧಾರ್ಮಿಕ ದತ್ತಿಗೆ ಇಲಾಖೆ ಒಳಪಟ್ಟಿದೆ ಎಂದು ಸ್ಪಷ್ಟ ಸಂದೇಶ ನೀಡಿದೆ. ಆದರೆ ದತ್ತಪೀಠದಲ್ಲಿನ ಒಂದೊಂದು ಕುಟುಂಬ ಇಲ್ಲಿ ಆರು ಸಾವಿರ ಎಕರೆ ಕಬಳಿಸುವ ಹುನ್ನಾರದಿಂದ ಇಲ್ಲಿ ಗೋರಿ ಇದೆ ಎಂಬ ನಂಬಿಸುತ್ತಾ ಬಂದಿದ್ದಾರೆ. ಆದರೆ ಯಾವುದೇ ದಾಖಲೆ ಇಲ್ಲ. ದತ್ತಪೀಠ ಹಿಂದೂಗಳಿಗೆ ಸೇರಿದೆ ಎಂದು ಮೂಲ ದಾಖಲೆಗಳಿವೆ. ಮೈಸೂರು ಒಡೆಯರ್ ಸೇರಿ ಹತ್ತಾರು ರಾಜವಂಶದವರು ಮತ್ತು ಮಠಗಳು ಇಲ್ಲಿಗೆ ನಡೆದುಕೊಂಡು ಬಂದ ನಿದರ್ಶನವಿದೆ. ನಿಮ್ಮ ಸೊಕ್ಕು ದರ್ಪ ಬಿಟ್ಟು ಪಕ್ಕದ ನಾಗೇನಹಳ್ಳಿ ದರ್ಗಕ್ಕೆ ಸ್ಥಳಾಂತರ ಮಾಡಿ ಸೌಹಾರ್ದತೆಗೆ ಮುನ್ನುಡಿ ಬರೆಯಿರಿ, ಇಲ್ಲವೇ ಹೋರಾಟ ಅಚಲ. ಕಳೆದ ಮೂವತ್ತು ವರ್ಷದ ಹೋರಾಟದಲ್ಲಿ ಎಂದಿಗೂ ಎದೆಗುಂದಿಲ್ಲ ಎಂದರು. ಹಿಂದೂ ಸಮಾಜ ಎಂದಿಗೂ ಕತ್ತಿ ಗುರಾಣಿ ಹಿಡಿದುಕೊಂಡು ಇನ್ನೊಂದು ಧರ್ಮದ ಮೇಲೆ ಯುದ್ಧ ಮಾಡಲಿಲ್ಲ. ಸರ್ವೇ ಜನಸುಖಿನೋ ಭವಂತು ಎಂಬ ಶಾಂತಿ ಸಂದೇಶವನ್ನು ಅಳವಡಿಸಿಕೊಂಡಿದೆ ಎಂದ ಮಾತ್ರಕ್ಕೆ ನಾವುಗಳು ಹೇಡಿಗಳಲ್ಲ. ಹಿಂದೂಗಳನ್ನು ವಿನಾಕಾರಣ ಕೆಣಕಿದರೆ ನೀವು ಇಲಿಯ ಬಿಲದಲ್ಲಿ ಅಡಗಿದ್ದರೂ ಬಿಡುವುದಿಲ್ಲ ಎಂದು ಗುಡುಗಿದ ಅವರು, ಮುತಾಲಿಕ್ ಹಾಸನಕ್ಕೆ ಬರುವ ಬಗ್ಗೆ ಚರ್ಚೆ ನಡೆಸುವ ಸರ್ಕಾರಗಳು ಮತ್ತು ಬಣ್ಣದ ಅಧಿಕಾರಿಗಳೇ ಹಾಸನ ಜಿಲ್ಲೆ ಪಾಕಿಸ್ತಾನದಲ್ಲಿ ಇಲ್ಲ, ಅಗತ್ಯ ಬಿದ್ದರೆ ಪಾಕಿಸ್ತಾನಕ್ಕೆ ಹೋಗುವೆ. ಗೋಹತ್ಯೆ, ಮತಾಂತರ, ಲವ್ ಜಿಹಾದ್ ಎಂದಿಗೂ ಸಹಿಸುವ ಪ್ರಶ್ನೆ ಇಲ್ಲ. ಕಾಂಗ್ರೆಸ್ ಓಟಿಗಾಗಿ ನಿಮ್ಮ ಬಳಿ ಇದ್ದಾರೆ ಎಂದು ಎಚ್ಚರಿಸಿದರು. ಬೇಲೂರು ಶಾಸಕ ಎಚ್ ಕೆ ಸುರೇಶ್ ಮಾತನಾಡಿ, ಇತ್ತೀಚಿನ ದಿನಗಳಲ್ಲಿ ಹಿಂದೂ ಧರ್ಮದ ಮೇಲೆ ಅಟ್ಟಹಾಸಕ್ಕೆ ಮುಂದಾಗಿರುವುದು ನಿಜಕ್ಕೂ ಶೋಚನೀಯ. ಇಡೀ ವಿಶ್ವವೇ ಹಿಂದೂ ಧರ್ಮ ಶಾಂತಿ ಮತ್ತು ಸಾಮರಸ್ಯ ಬದುಕು ನೀಡುವ ಜೊತೆಗೆ ನಮ್ಮ ಸಂಸ್ಕೃತಿಯಾಗಿದೆ. ಹಿಂದೂಗಳ ಜಾಗೃತಿಯಾಗುವ ಮೂಲಕ ಸಮಾಜಕ್ಕೆ ಉತ್ತಮ ಸಂದೇಶ ನೀಡಲು ಇಂತಹ ಕಾರ್ಯಕ್ರಮಗಳು ಪೂರಕವಾಗಲಿವೆ. ಇಂದು ಪ್ರಮೋದ್ ಮುತಾಲಿಕ್ ಬೇಲೂರಿಗೆ ಆಗಮಿಸಿದ್ದು ಸಂತೋಷ ತಂದಿದೆ ಎಂದರು.
ಆ ಗೋಮಾತೆಯ ಆಕ್ರಂದವನ್ನ ನಿಲ್ಲಿಸುವಂತಹದ್ದು ಪ್ರತಿಜ್ಞೆಯನ್ನ, ಸಂಕಲ್ಪವನ್ನ ನಾವು ಮಾಡಿದೀವಿ ಅಂತನ್ನುವಂಥದ್ದು ಹೇಳ್ತಾ ಇದ್ದೀನಿ. ಜೈಲಿಗೆ ಹಾಕ್ತೀರಿ ಹಾಕಿ, ಕೇಸ್ ಹಾಕ್ತೀರಿ ಹಾಕಿ, ಲಾಠಿ ಹೊಡಿತೀರಿ ಹಾ ಹೊಡೀರಿ, ಏನ್ ಬೇಕಾದ್ ಮಾಡಿ, ಆದ್ರೆ ಗೋಮಾತೆಯನ್ನು ನಾವು ರಕ್ಷಣೆ ಮಾಡೋರು. ಆ ತಾಯಿ ಮಹಾ ತಾಯಿ ನಮ್ಮನ್ನ ರಕ್ಷಣೆ ಮಾಡ್ತಾ ಇದೆ. ನಮ್ಮ ಕೃಷಿ, ನಮಗೆ ಕೃಷಿ ಬೇಕಾದಂತಹ ಆ ಆಧಾರ ಸ್ತಂಭ ಆದಂತಹ ಮಹಾ ತಾಯಿಯನ್ನು ರಕ್ಷಣೆ ಮಾಡುವಂತಹ ಜವಾಬ್ದಾರಿ ನಮ್ದು. ಸರ್ಕಾರ ಸಿದ್ದರಾಮಯ್ಯನ ಸರ್ಕಾರಕ್ಕೆ ಹೇಗೆ ಬೇಕು ಹಾಗೆ ಮುತಾಲಿಕರು ಕೇಸ್ ಹಾಕಿ, ಮುತಾಲಿಕರನ್ನ ಗಡಿಪಾರಿ ಗಡಿಪಾರು ಮಾಡಿ, ವಿಶ್ವ ಹಿಂದೂ ಪರಿಷತ್ನವರು ತೊಂದರೆ ಕೊಡಿ, ಅಲ್ಲಿ ಕೇಸರಿ ಬಾವುಟ ಅಲ್ಲಿ ಯಾಕೆ ಹಾರಿಸಿದ್ರಿ ಅಂತ ಈ ಕಾಂಗ್ರೆಸ್ಸಿನ ನೀತಿ ಹೇಗಿದೆ ಹಾಗೆ ತಮ್ಮ ಬಣ್ಣವನ್ನ ಬದಲಾಯಿಸ್ತಾ ಇರ್ತಾರೆ. ನಾಳೆ ಇದು ಹೋದ ನಂತರ ಬಿಜೆಪಿ ಬಂತು ಅಂತಂದ್ರೆ ಇವ್ರ ಬಣ್ಣ ಚೇಂಜ್, ಒಮ್ಮೆಲೆ ಚೇಂಜ್ ಆಗ್ಬಿಡುತ್ತೆ. ನಾನು ಆರ್ ಎಸ್ ಎಸ್ ಹೋಗ್ತಾ ಇದ್ದೆ ರೀ, ನಮ್ಮನೆಗೂ ಪ್ರಚಾರಕ್ಕೆ ಬರ್ತಾ ಇದ್ರು.
ಯುವಕರುಗಳು ಅನೇಕ ಕಾರ್ಯಕ್ರಮಗಳನ್ನ ಇವತ್ತೇನಾದ್ರು ಹಿಂದುತ್ವಕ್ಕೆ ಶಕ್ತಿಯನ್ನ, ಹಿಂದುತ್ವಕ್ಕೆ ಏನಾದರೂ ಸಹ ಒಂದು ನಾಂದಿಯನ್ನ ಬರೀತಕ್ಕಂಥ ಶಕ್ತಿ ಇವತ್ತು ವಿಶ್ವ ಹಿಂದೂ ಪರಿಷತ್ತು ಮತ್ತು ಬಜರಂಗ ದಳ ಮಾಡ್ತಾ ಇದೆ. ಹಾಗಾಗಿ ಕಾರ್ಯಕ್ರಮವನ್ನು ಆಯೋಜನೆ ಮಾಡಿರ್ತಕ್ಕಂಥ ಎಲ್ಲ ನನ್ನ ಯುವಕ ಮಿತ್ರರಿಗೆ ನಾನು ವಿಶೇಷವಾದಂಥ ಅಭಿನಂದನೆಯನ್ನು ಸಲ್ಲಿಸಿ, ಈ ಒಂದು ಶಾಂತಿಯುತವಾದಂಥ ಬೇಲೂರು ವಿಧಾನಸಭಾ ಕ್ಷೇತ್ರ ಇವತ್ತು ನಿಜವಾಗ್ಲೂ ಸಹ ಹಿಂದುತ್ವಕ್ಕೆ ಅತಿ ಹೆಚ್ಚು ಒತ್ತನ್ನು ಕೊಡ್ತಕ್ಕಂಥ ಕ್ಷೇತ್ರ ಯಾವ್ದಾರ ಇದೆ ಅಂದ್ರೆ ಅದು ಬೇಲೂರು ಅಂತಕ್ಕಂಥದ್ದನ್ನ ಮತ್ತೊಮ್ಮೆ ನಾನು ತಮ್ಮ ಮುಂದೆ ಪ್ರಸ್ತಾಪಿಸ್ತಾ.
ಕಾರ್ಯಕ್ರಮದಲ್ಲಿ ಯಸಳೂರು ಬೃಹನ್ಮಠ ತೆಂಕಲಗೂಡು ಶ್ರೀಮಠದ ಚನ್ನಸಿದ್ದೇಶ್ವರ ಸ್ವಾಮೀಜಿಗಳು, ಶಾಸಕ ಎಚ್ ಕೆ ಸುರೇಶ್, ರಾಷ್ಟ್ರಧರ್ಮ ಸಂಸ್ಥಾಪಕ ಅಧ್ಯಕ್ಷ ಸಂತೋಷ್ ಕೆಂಚಂಬ, ಹಾಸನ ಜಿಲ್ಲಾ ಪ್ಲಾಂಟರ್ಸ್ ಅಸೋಸಿಯೇಷನ್ ಉಪಾಧ್ಯಕ್ಷ ಮಂಜುನಾಥ ಶೆಟ್ಟಿ, ಮಹಿಪಾಲ್ ನಾಗೇಶ್, ತಾಲೂಕು ಕಾರ್ಯದರ್ಶಿ ವಿಶ್ವ ಹಿಂದೂ ಪರಿಷತ್ ಹಾಸನ ವಿಜಯಕುಮಾರ್, ಜಿಲ್ಲಾ ಉಪಾಧ್ಯಕ್ಷರು ಭರತ್, ಬೇಲೂರು ತಾಲೂಕು ಸಂಯೋಜಕ ಬಜರಂಗದಳ ಮೋಹನ್, ಬೇಲೂರು ತಾಲೂಕು ಸಹ ಸಂಯೋಜಕ ಬಜರಂಗದಳ ಇನ್ನು ಮುಂತಾದವರು ಹಾಜರಿದ್ದರು. Ganesh, TV forty six news Kannada, Belur.
You are watching T V forty-six News Kannada.